ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Jyothi Pradvith YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ. ಇದು ಸಂಡೇ ದಿನದ ವ್ಲಾಗ್ ಆಗಿರುತ್ತೆ. Because of work pressure ಸ್ವಲ್ಪ ಲಾಂಗ್ ವಿಡಿಯೋಸ್ ಎಲ್ಲ ಲೇಟ್ ಆಗ್ತಿದೆ. ಯಾರೆಲ್ಲ ನನ್ನ ವಿಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಫುಲ್ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ನಾನು ಇವತ್ತೊಂದು ವಿಶೇಷವಾದ ಪ್ಲೇಸ್ಗೆ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇವತ್ತು ಅಮಾವಾಸ್ಯೆ ಇದ್ದಿದ್ರಿಂದ ಬೆಳಗ್ಗೆ ಬೆಳಗ್ಗೆನೆ ಎಲ್ಲರೂ ಸ್ವಲ್ಪ ಕೆಲಸದಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ವಿ. ಅದಕ್ಕೆ ವ್ಲಾಗ್ ಕೂಡ ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಸೆವೆನ್ ಓ ಕ್ಲಾಕ್ ಆಗಿದೆ. ಆಲ್ಮೋಸ್ಟ್ ಸ್ವಲ್ಪ ರುಟೀನ್ ವರ್ಕ್ಸ್ ಎಲ್ಲ ಮುಗ್ದಿದೆ. ಇನ್ನು ಉಳಿದಿರೋ ಕೆಲಸನ ಇಲ್ಲಿ ನಾನ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಬೆಳಗ್ಗೆನೆ ನೀರ್ ಬಿಟ್ಟಿದ್ರು ಅಂತ ಅಮ್ಮ ಪಾತ್ರೆ ಎಲ್ಲ ತೊಳೆದ್ ಕೊಟ್ರು. ಹಾಗೇನೆ ಬಟ್ಟೆ ಎಲ್ಲ ವಾಶ್ ಮಾಡ್ಬೇಕು ಅಂತ ಹೇಳಿ ಆ ಬಟ್ಟೆ ಎಲ್ಲ ನೆನೆಸ್ತಾ ಇದಾರೆ. ನೀರ್ ಬಿಡುವಾಗ್ಲೇನೆ ಎಲ್ಲ ಕೆಲಸ ಮಾಡ್ಕೊಂಡ್ರೆ ಬೇಗ ಬೇಗ ಆಗುತ್ತೆ ಅನ್ನೋದು ಅವ್ರ ಫೀಲಿಂಗು. ಅದಕ್ಕೋಸ್ಕರ ಅವ್ರು ಎಷ್ಟ್ ಹೇಳಿದ್ರು ಕೇಳಲ್ಲ, ಮಾಡ್ತಾರೆ. ಮನೆ ಒಳಗಡೆ ಕೆಲ್ಸ ಎಲ್ಲ ಅತ್ತಿಗೆ ಮಾಡ್ಕೊತಾ ಇದಾರೆ, ಹೊರಗಡೆ ಕೆಲ್ಸ ಎಲ್ಲ ನಂದು. ನಾವು ಈ ತರ ಕೆಲ್ಸ ಜಾಸ್ತಿ ಇದ್ದಾಗ ಸ್ವಲ್ಪ ಡಿವೈಡ್ ಮಾಡ್ಕೊಬಿಡ್ತೀವಿ, ಹಾಗಾಗಿ ಯಾರಿಗೂ ಅಷ್ಟು ಕೆಲ್ಸದ್ದು ಹೆವಿ ಅಂತ ಅನ್ಸಲ್ಲ. ಇಲ್ಲಿ ನಮ್ ಪ್ರದ್ವಿತ ಬಂದಿದ್ದಾನೆ. ಪ್ರದ್ವಿತ ಅಂದ್ರೆ ನಮ್ಮ ಅಕ್ಕನ್ ಮಗ. ಅವನಂತೂ ನನಗೆ ಶೂಟ್ ಮಾಡಕ್ಕೆ ಬಿಡ್ತಾ ಇಲ್ಲ. ಒಳಗಿಂದ ಹೊರಗೆ, ಹೊರಗಿಂದ ಒಳಗೆ ಸುಮ್ನೆ ಓಡಾಡ್ತಾನೆ ಇರ್ತಾನೆ. ಅಮ್ಮ ಏನ್ ಮಾಡ್ತಿದ್ಯಾ, ಅಮ್ಮ ಏನ್ ಮಾಡ್ತಿದ್ಯಾ ನೀನು ಆ ಅಂತೆಲ್ಲ ತುಂಬಾ ತಲೆ ತಿಂತಾ ಇರ್ತಾನೆ. ಬಟ್ ಅವನಿದ್ರೆ ಏನೋ ಒಂಥರ ಖುಷಿ ಮನೆಯಲ್ಲಿ. ಆಕ್ಚುಲಿ ನಮ್ ಪ್ರದ್ವಿತ್ ಮನೆಯಲ್ಲಿ ಇದ್ದ ಅಂದ್ರೆ ಯೂಶಲಿ ಅವನೇ ಎಲ್ರೂನು ಎಬ್ಸ್ತಾನೆ, ಎಲ್ರಿಗಿಂತ ಮುಂಚೆ ಅವನೇ ಎದ್ದಿರ್ತಾನೆ. ಇವತ್ತು ಕೂಡ ನನ್ನನ್ನು ಅವನೇ ಎಬ್ಸಿದ್ದು. ನಾನಿದ್ದು ಆಸ್ ಯೂಶುವಲ್ ಹಲ್ಲು ಉಜ್ಕೊಂಡು ಡೈಲಿ ಒಂದೊಂದ್ ತರ ನಾನು ಡಿಟಾಕ್ಸ್ ಡ್ರಿಂಕ್ ಮಾಡ್ಕೊಳ್ತಾನೆ ಇರ್ತೀನಿ. ಅದೇ ತರ ಇವತ್ತು ಕೂಡ ಒಂದು ಡಿಟಾಕ್ಸ್ ಡ್ರಿಂಕ್ನ ಮಾಡ್ಕೊಂಡು ಕುಡ್ದು ಆಮೇಲೆ ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ನನ್ನ ಡ್ಯೂಟಿಗೆ ಜಾಯಿನ್ ಆದೆ. ಅದೇ ನನ್ನ ಡ್ಯೂಟಿ ಅಂದ್ರೆ ಏನೂ ಇಲ್ಲ, ಕಸ ಗುಡಿಸ್ಕೊಂಡು, ಬಾಗ್ಲು ಒರೆಸ್ಕೊಂಡು, ರಂಗೋಲಿ ಎಲ್ಲ ಹಾಕೊಂಡು ಈಗ ಒಳಗ್ ಬಂದೆ. ಅಮಾವಾಸ್ಯೆ ಅಂದ್ರೇನೆ ಫಸ್ಟ್ ಪ್ರಿಯಾರಿಟಿ ಪೂಜೆಗೆ ಅಲ್ವಾ? ನಮ್ಮನೆಯಲ್ಲೂ ಕೂಡ ಅಷ್ಟೇನೆ. ದೇವ್ರ ಜಗಲಿ ಎಲ್ಲ ಕ್ಲೀನ್ ಮಾಡ್ಬಿಟ್ಟು ಎಲ್ಲ ಒರೆಸ್ಕೊಂಡು, ಫೋಟೋಸ್ ಎಲ್ಲ ಒರೆಸ್ಕೊಂಡು, ಆ ಎಲ್ಲ ಸಿಂಪಲ್ ಆಗಿ ಅಲಂಕಾರ ಮಾಡ್ಕೊಂಡು ನಾನಿಲ್ಲಿ ಪೂಜೆ ಮಾಡ್ಕೊತಾ ಇದ್ದೀನಿ. ನಮ್ಮನೆಯಲ್ಲಿ ಸಪ್ರೇಟ್ ಆಗಿ ದೇವ್ರ ಮನೆ ಅಂತ ಇಲ್ಲ. ಅಡ್ಗೆ ಮನೆಯಲ್ಲಿನೇ ದೇವ್ರ ಮೂಲೆ ಅಂತಾರಲ್ಲ, ಆ ಮೂಲೆನಲ್ಲಿ ನಾವು ದೇವ್ರ ಜಗಲಿನ ನಾವೇ ಮಾಡ್ಕೊಂಡಿದೀವಿ. ಸೊ ಇಲ್ಲಿ ಸಿಂಪಲ್ ಆಗಿ ನನಗೆ ತಿಳಿದ ಮಟ್ಟಿಗೆ ನಾನು ಪೂಜೆ ಮಾಡ್ಕೊತಾ ಇದ್ದೀನಿ. ಯೂಶಲಿ ಪೂಜೆ ಅದಕ್ಕೇನೆ ಮಾಡ್ತಾರೆ ದಿನಾಲು. ನಾನ್ ಬಂದಾಗ ಅವರಿಗೆ ಬಿಡುವಿಲ್ದೆ ಇದ್ರೆ ಆ ಟೈಮಲ್ಲಿ ನಾನ್ ಮಾಡ್ತೀನಿ ಅಷ್ಟೇ.
ನನ್ಗೆ ಈ ದೇವ್ರ ಪೂಜೆ, ಆಧ್ಯಾತ್ಮಿಕತೆ ಇದ್ರೆಲ್ಲಾದ್ರೂ ಕಡೆ ಸ್ವಲ್ಪ ನನ್ಗೆ ಒಲವು ಜಾಸ್ತಿನೇ. ನಾನು ವರ್ಕ್ ಮಾಡ್ತಾ ಇರೋದು ತುಮ್ ತುಮಕೂರು ಡಿಸ್ಟಿಕ್ ಅಲ್ಲಿ. ಅಲ್ಲಿ ನಾವು ಸ್ಟೇ ಮಾಡಿರೋ ಮನೆಯಲ್ಲಿ ಪ್ರತಿ ದಿನ ನಾನು ದೇವರಿಗೆ ದೀಪ ಹಚ್ಚಿ ಪೂಜೆ ಮಾಡ್ದಲೇ ಡ್ಯೂಟಿಗೆ ಹೋಗೋದೇ ಇಲ್ಲ. ಆ ಹಂಗೇನಾದ್ರೂ ನಾನು ಹೋಗಿದ್ದೆ ಅಂದ್ರೆ ಆವತ್ತಿನ ದಿನ ನನ್ಗೇನೋ ಒಂಥರ ನೆಗೆಟಿವಿಟಿ ಮತ್ತೆ ಕೆಲ್ಸನೂ ಪಾಸಿಟಿವ್ ಆಗಿ ಆಯ್ತು, ಕಂಪ್ಲೀಟ್ ಆಗಾಯ್ತು ಅನ್ನೋ ಫೀಲೇ ಇರಲ್ಲ. ಎಲ್ಲ ಒಂಥರ ಇನ್ಕಂಪ್ಲೀಟ್ ಫೀಲ್ ಅನ್ಸ್ತಾ ಇರುತ್ತೆ. ನನ್ಗೆ ದೇವ್ರ ಭಕ್ತಿ ಅದೆಲ್ಲ ಸ್ವಲ್ಪ ಜಾಸ್ತಿನೇ. ನಮ್ಮ ಮನೆಯಲ್ಲಿ ವಿಶೇಷವಾಗಿ ಅಮಾವಾಸ್ಯೆ ದಿನಾನೇ ಕೆಲವೊಂದು ಪದ್ಧತಿಗಳನ್ನ ನಾವು ಸುಮಾರು ವರ್ಷಗಳಿಂದ ಫಾಲೋ ಮಾಡ್ಕೊಂಡು ಬಂದಿದ್ದೀವಿ. ಅದರಲ್ಲಿ ಕೆಲವು ಈ ವಿಡಿಯೋದಲ್ಲಿ ತೋರಿಸಿದೀನಿ. ಫುಲ್ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ನಿಮ್ಗೆ ಗೊತ್ತಾಗುತ್ತೆ ನಾವು ಯಾವ ತರ ಪದ್ಧತಿಗಳನ್ನ ಫಾಲೋ ಮಾಡ್ತೀವಿ ಅಮಾವಾಸ್ಯೆ ದಿನ ಅಂತ. ಅದರಲ್ಲಿ ಇದು ಒಂದು ಪದ್ಧತಿ. ನಿಂಬೆ ಹಣ್ಣನ್ನ ನಾವು ಮನೆ ಹೊಸ್ಲಿಗೆ ನಿವಾಳಿ ಮಾಡ್ತೀವಿ ಮೂರ್ ಸಲ. ನಿವಾಳಿ ಮಾಡ್ಬಿಟ್ಟು ಆ ಹೊಸ್ಲಿರುತ್ತಲ್ಲ ಅದ್ರ ಮೇಲ್ಗಡೆ ನಿಂಬೆಹಣ್ಣಿಟ್ಟು ಕಟ್ ಮಾಡಿ ಅದಕ್ಕೆ ಅರ್ಶಿನ ಕುಂಕುಮ ಎಲ್ಲ ಸ್ವಲ್ಪ ಜಾಸ್ತಿನೇ ಹಾಕ್ತಿವಿ. ಅಮಾವಾಸ್ಯೆ ದಿನ ಈ ರೀತಿ ಮಾಡೋದ್ರಿಂದ ಮನೆಗೆ ಯಾವುದೇ ರೀತಿ ದೃಷ್ಟಿ ಆಗಿರ್ಬೋದು, ನೆಗೆಟಿವಿಟಿ ಆಗಿರ್ಬೋದು, ಆ ಜನಗಳ ಕಣ್ಣಾಗಿರ್ಬೋದು, ಇದೇನೇ ತಾಕಿದ್ರು ಕೂಡ ಹೋಗ್ಬಿಡುತ್ತೆ ಅನ್ನೋದು ನಂಬಿಕೆ. ಹಾಗೆ ಇದ್ರ ಜೊತೆಗೇನೆ ಕುಂಬಳಕಾಯಿ ಕೂಡ ನಿವಾಳಿ ಮಾಡ್ತೀವಿ. ಅದು ಮೇ ಬಿ ಸಂಜೆ ಮಾಡ್ತಾರೆ ಅನ್ಸುತ್ತೆ, ಯಾಕಂದ್ರೆ ಮನೆಯಲ್ಲಿ ಯಾರು ಗಂಡ್ ಮಕ್ಳಿಲ್ಲ, ಎಲ್ಲ ಹೊಲಕ್ ಹೋಗಿದ್ದಾರೆ. ಹೊಲದಿಂದ ಬರ್ತಾ ಗಾಡಿಗಳೆಲ್ಲ ತೊಳ್ಕೊಂಡ್ ಬರ್ತಾರೆ. ಸೊ ಬಂದ್ಮೇಲೆ ಗಾಡಿ ಪೂಜೆ ಮಾಡ್ತಾರಲ್ವಾ, ಹಾಗೇನೆ ಆ ಮನೆಗೂ ಕೂಡ ಕುಂಬಳಕಾಯಿ ನಿವಾಳಿ ಮಾಡ್ತಾರೆ. ಸೊ ನಾನು ಇಲ್ಲಿ ಪೂಜೆ ಎಲ್ಲ ಮುಗಿಸಿ ಈಗ ನಾವು ಹೊರಟಿದೀವಿ ದೇವಸ್ಥಾನಕ್ಕೆ. ಎಸ್, ನಾನು ಹೇಳಿದ್ನಲ್ವಾ ಒಂದು ವಿಶೇಷವಾದ ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ, ಅದು ಇದೇ ಜಾಗ. ನಾವು ಅಮಾವಾಸ್ಯೆ ದಿವಸ ನಡ್ಸೋ ಪದ್ಧತಿಗಳಲ್ಲಿ ಇದು ಕೂಡ ಒಂದು. ನಾನ್ ದೇವಸ್ಥಾನಕ್ಕೆ ಹೊರಡೋಷ್ಟಕ್ಕೆ ಅಣ್ಣ ಬಂದ್ರು. ಸೊ ಅಣ್ಣನ ಜೊತೆನಲ್ಲಿ ನಾನು ದೇವಸ್ಥಾನಕ್ಕೆ ಬಂದೆ. ಪ್ರತಿ ತಿಂಗಳು ಬರೋ ಪ್ರತಿ ಅಮಾವಾಸ್ಯೆಗೂ ಕೂಡ ನಾವು ಮನೆಯಲ್ಲಿ ಪೂಜೆ ಮುಗಿಸ್ಕೊಂಡು ಈ ದೇವಸ್ಥಾನಕ್ಕೆ ಬರ್ತೀವಿ. ಈ ದೇವಸ್ಥಾನ ನಮ್ಮ ಮನೆಯಿಂದ ಸುಮಾರು ಒಂದು ಟೂ ಹಂಡ್ರೆಡ್ ಮೀಟರ್ಸ್ ಇರ್ಬೋದು ಅಷ್ಟೇನೆ, ವಾಕೇಬಲ್ ಡಿಸ್ಟೆನ್ಸೇನೆ. ಇದು ಭೂತಪ್ಪ ದೇವಸ್ಥಾನ ಅಂತ ನಮ್ಮೂರಲ್ಲಿ ತುಂಬಾನೇ ವಿಶೇಷವಾದ ದೇವಸ್ಥಾನ, ತುಂಬಾನೇ ಪವರ್ಫುಲ್ ದೇವ್ರು ಹೌದು. ನಾವು ಸುಮಾರು ವರ್ಷಗಳಿಂದನೂ ಈ ಪದ್ಧತಿನ ನಡ್ಸ್ಕೊಂಡ್ ಬಂದಿದೀವಿ. ಅಂಡ್ ಮುಂದೆನೂ ಕೂಡ ಇದೇ ತರ ಪದ್ಧತಿ ನಡ್ಸ್ಕೊಂಡು ಹೋಗುವಂತ ಅನುಕೂಲ ದೇವ್ರು ಮಾಡ್ಕೊಡ್ಲಿ ಅಂತ ದೇವ್ರ ಹತ್ರ ನಾನು ಕೇಳ್ಕೊತೀನಿ. ಅಮಾವಾಸ್ಯೆ ದಿವಸ ಅಷ್ಟೇನೆ ಅಲ್ಲ, ನಮ್ದು ಬೆಳೆ ಬಂದಾದ್ಮೇಲೆ ನಾವು ರೈಸ್ ಮಿಲ್ಗೆ ಅಕ್ಕಿ ಹಾಕಿಸ್ತೀವಿ, ಹೊಸ ಅಕ್ಕಿ ಅಂತ. ಆ ಪ್ರತಿ ಸಲ ಹೊಸ ಅಕ್ಕಿ ಹಾಕಿಸ್ದಾಗ್ಲೂ ಕೂಡ ನಾವು ಪ್ರತಿ ಸಲಾನು ಕೂಡ ಹೊಸ ಅಕ್ಕಿನಲ್ಲಿ ದೇವ್ರಿಗೆ ನೈವೇದ್ಯ ಮಾಡುವಂತ ಸಂಪ್ರದಾಯನೂ ಕೂಡ ನಾವು ಮನೆಯಲ್ಲಿ ಸುಮಾರು ವರ್ಷಗಳಿಂದನೂ ನಾವು ನಡೆಸ್ಕೊಂಡ್ ಬಂದಿದ್ದೀವಿ.
ದೇವಸ್ಥಾನ ಸುತ್ತಮುತ್ತ ಎಲ್ಲ ನೋಡ್ತಾ ಇದ್ರೆ ಊರಿಂದ ಎಲ್ಲೋ ಆಚೆ ಇದೆ ಅನ್ನೋ ತರ ಅನ್ಸುತ್ತೆ. ಆದ್ರೆ ಇದು ಊರಲ್ಲೇ ಇರೋದು, ಮನೆಗಳ ಹತ್ರನೇ ಇದೆ ದೇವಸ್ಥಾನ. ಇದು ಒಬ್ರು ತೋಟದಲ್ಲಿ ಸುಮಾರು ವರ್ಷಗಳ ಹಿಂದೆ ಒಂದು ಅಶ್ವತ್ಥ ವೃಕ್ಷದ ಕೆಳಗಡೆ ಈ ದೇವಸ್ಥಾನ, ದೇವ್ರು ಉದ್ಭವ ಆಗಿರೋದು. ಸುಮಾರು ವರ್ಷಗಳ ಹಳೆಯ ದೇವಸ್ಥಾನ ಹೌದು ಇದು. ಈ ದೇವಸ್ಥಾನದಲ್ಲಿ ಪೂಜೆ ಮಾಡೋ ಪೂಜಾರಿ ಅವರು ಯಾವಾಗ್ಲೂ ಇರಲ್ಲ. ಅವರು ಈ ಅಮಾವಾಸ್ಯೆ, ಹುಣ್ಣಿಮೆ, ಹಬ್ಬ ಹರಿದಿನ ಈ ಟೈಮಲ್ಲೆಲ್ಲ ಬೆಳಗ್ಗೆನೆ ಬಂದು ಪೂಜೆ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಅಂಡ್ ಬಾಕಿ ದಿನಾನು ಅಷ್ಟೇನೆ ಬೆಳಗ್ಗೆನೆ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿನೇ ಇರೋ ತರ ಪೂಜಾರಿ ಏನು ಇಲ್ಲ ಇಲ್ಲಿ. ಕೆಲವೊಂದ್ಸಲ ನಾವು ಬೇಗನೆ ಬಂದಾಗ ಸಿಗ್ತಾರೆ, ಅವರೇ ಪೂಜೆ ಮಾಡ್ಕೊಡ್ತಾರೆ. ಕೆಲವೊಂದ್ಸಲ ನಾವು ಬರೋಷ್ಟ್ರಲ್ಲಿ ಅವ್ರು ಹೋಗ್ಬಿಟ್ಟಿರ್ತಾರೆ. ಆ ಯಾರ್ ಬರ್ತಾರೋ ಅವ್ರ ಪಾಡಿಗೆ ಅವರು ಅವ್ರಿಗೆ ಏನ್ ಅನ್ಸುತ್ತೆ ಆತರ ಪೂಜೆ ಮಾಡ್ಕೊಂಡು ಹೋಗುವಂತ ಸಂಪ್ರದಾಯ ಈ ದೇವಸ್ಥಾನದಲ್ಲಿ ಸುಮಾರು ವರ್ಷಗಳಿಂದಾನೂ ಇದೆ. ಇಲ್ಲಿ ವಾಟರ್ ಫೆಸಿಲಿಟಿ ಎಲ್ಲಾನು ಇದೆ. ಈ ಪರೆವೆಲ್ ಅಂತ ಎಲ್ಲ ಮಾಡ್ತಾರಲ್ಲ, ಅದಕ್ಕೆಲ್ಲಾನು ಇಲ್ಲಿ ಅನುಕೂಲ ಆಗೋ ತರ ಚೆನ್ನಾಗಿ ಮಾಡಿದ್ದಾರೆ. ಯಾರಾದ್ರೂ ಏನಾದ್ರೂ ಅನ್ಕೊಂಡು ಹರಕೆ ಮಾಡ್ಕೊಂಡು ಇಲ್ಲಿ ಬಂದು ಕೋಳಿ ಕೊಯ್ಯೋದು ಆತರ ಎಲ್ಲ, ಒಟ್ಟು ನಾನ್ ವೆಜ್ ಎಲ್ಲ ಮಾಡ್ಕೊಂಡು ಹೋಗೋದು ಆತರ ಎಲ್ಲ ಮಾಡ್ತಾರೆ ಇಲ್ಲಿ. ನಾವ್ ಏನೇ ಬೇಡ್ಕೊಂಡ್ರು ನಮ್ ಬೇಡಿಕೆಗಳನ್ನ ದೇವ್ರು ಈಡೇರಿಸಿದಾನೆ. ನಮ್ಮ ಅಪ್ಪ ಅಮ್ಮ ಈಗ್ಲೂ ನಮಗ್ ಹೇಳ್ತಾ ಇರ್ತಾರೆ ಈ ದೇವರ ಒಂದು ಪವಾಡದ ಬಗ್ಗೆ, ಶಕ್ತಿ ಬಗ್ಗೆ. ಆ ಹಿಂದೆ ಹೆಣ್ಮಕ್ಳು ಈ ದೇವರಿಗೆ ವ್ರತ ಮಾಡ್ತಾ ಇದ್ರಂತೆ. ಆ ಯಾರಿಗೆಲ್ಲ ಮಕ್ಳಾಗಿರ್ಲಿಲ್ಲ ಅವರೆಲ್ಲ ಮತ್ತೆ ಗಂಡು ಸಂತಾನನೇ ಬೇಕು ಅಂತ ಎಸ್ಪೆಷಲಿ ಈ ದೇವರಿಗೆ ಹರಕೆ ಹೊತ್ಕೊಂಡು ಆ ಎಲ್ಲ ಸೇವೆ ಮಾಡಿರೋರೆಲ್ಲಾನು ಸಂತಾನ ಭಾಗ್ಯ, ಗಂಡ್ ಮಕ್ಳು ಸಂತಾನ ಎಲ್ಲಾನು ಪಡ್ಕೊಂಡಿದ್ದಾರೆ. ತುಂಬಾನೇ ಪವರ್ಫುಲ್ ದೇವ್ರು ಅಂತೆಲ್ಲ ಹೇಳ್ತಾ ಇರ್ತಾರೆ. ನನ್ ವಿಡಿಯೋ ನೋಡ್ತಾ ಇರೋ ನಿಮ್ಗೂ ನಿಮ್ಮ ಕುಟುಂಬದವರಿಗೂ ದೇವ್ರು ಆಯುಷು, ಆರೋಗ್ಯ, ಅಷ್ಟ ಐಶ್ವರ್ಯ, ಸೌಭಾಗ್ಯ, ಸಂಪತ್ತು, ನೆಮ್ಮದಿ, ಆನಂದ ಎಲ್ಲಾನು ಕೊಟ್ಟು ಕಾಪಾಡ್ಲಿ. ಹಾಗೇನೆ ಆ ದೇವರ ಆಶೀರ್ವಾದ ಕೂಡ ನಿಮ್ಮ ಮೇಲೆ ಇರ್ಲಿ ಅಂತ ನಾನು ದೇವ್ರ ಹತ್ರ ನಿಮ್ಗೋಸ್ಕರ ಬೇಡ್ಕೊತೀನಿ. ನೀವು ಕೂಡ ಅಲ್ಲಿಂದಾನೇ ದೇವರಿಗೆ ನಮಸ್ಕಾರ ಮಾಡ್ಕೊಳ್ಳಿ, ನಿಮ್ಮ ಇಷ್ಟಾರ್ಥಗಳು ಕೂಡ ಸಿದ್ಧಿ ಆಗುತ್ತೆ. ಅಮಾವಾಸ್ಯೆ ದಿನಾನೇ ನನಗೂ ರಜೆ ಸಿಕ್ಕಿರೋದು ನನ್ನ ಭಾಗ್ಯನೇ, ಬಂದು ದೇವ್ರ ದರ್ಶನ ಪಡ್ಕೊಂಡೆ. ನಾವ್ ದೇವ್ರ ಹತ್ರ ಏನೇ ಬೇಡ್ಕೊಳ್ಳಿ ಹಣೆ ಹಚ್ಚಿ ಬೇಡ್ಕೊಳ್ಬೇಕಂತೆ. ನಾವ್ ಹಣೆ ಹಚ್ಚಿ ದೇವ್ರ ಹತ್ರ ಬೇಡ್ಕೊಂಡಿದ್ದು ಒಂದು ತೆಂಗಿನಕಾಯಿ ಹೊಡೆದಿದ್ದಕ್ಕೆ ಸಮ ಅಂತ ಹೇಳ್ತಾರೆ. ಇವತ್ತು ಯಾಕೋ ಬಿಸಿಲೇ ಬಂದಿಲ್ಲ, ಮೋಡ ಕವಿದಿರೋ ವಾತಾವರಣ ಇದೆ. ಮೇ ಬಿ ಮಳೆ ಬಂದ್ರೂ ಬರಬಹುದೇನೋ, ಮಳೆಯ ನಿರೀಕ್ಷೆ ಇದೆ. ಅದಕ್ಕೆ ಲೈಟ್ಸ್ ಹಾಕೊಂಡಿದೀವಿ. ಇಲ್ಲೆಲ್ಲ ಸ್ವಲ್ಪ ವೆಂಟಿಲೇಷನ್ ಕಡಿಮೆ ಇದೆ ಅಂತ ಅನ್ನಿಸ್ತು, ಅದಕ್ಕೋಸ್ಕರ. ಈಗ ಅಣ್ಣ ಪೂಜೆ ಮಾಡ್ತಿದ್ದಾರೆ. ಸೊ ಅದಕ್ಕೆ ನಾನೊಂದ್ ಎರಡು ಕ್ಲಿಪ್ಸ್ ಶೂಟ್ ಮಾಡೋಣ ಅಂತ ಮೊಬೈಲ್ ತಗೊಂಡೆ. ನಾವೇನ್ ಬರೀ ಶೂಟ್ ಮಾಡ್ಕೊಂಡೇ ಇದೀವಿ ಅಂತ ಅನ್ಕೋಬೇಡಿ, ಭಕ್ತಿಯಿಂದ ದೇವ್ರ ಧ್ಯಾನನೂ ಮಾಡಿದೀವಿ. ಬಟ್ ಆ ಕ್ಲಿಪ್ಸ್ನ ನಾವು ಶೂಟ್ ಮಾಡಿಲ್ಲ.
ದೇವಸ್ಥಾನ ಸುತ್ತಮುತ್ತ ಈ ಜಾಗದಲ್ಲಿ ಜಾಸ್ತಿ ಯಾರು ಓಡಾಡಲ್ಲ, ಹಾಗಾಗಿ ಇಲ್ಲಿ ದೇವರಿಗೆ ಅಂತ ಏನು ಪ್ರಸಾದ ಇಡಲ್ಲ. ಪ್ರಸಾದ ರೂಪವಾಗಿ ನಾವೇನೆ ಮನೆಗೆ ತಗೊಂಡ್ ಹೋಗ್ತೀವಿ. ಇಲ್ಲಿ ಪ್ರಸಾದ ನಾವಿಲ್ಲಿ ಬಿಟ್ಟು ಹೋದ್ರು ಕೂಡ ಗೆದ್ಲು ಹುಳ ಆಗಿರ್ಬೋದು, ಇಲ್ಲ ಇರುವೆ ಆತರ ಎಲ್ಲ ಬಂದು ಇಲ್ಲೆಲ್ಲ ಸುಮ್ನೆ ಗಲೀಜಾಗತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಯಾರು ಬಿಡಲ್ಲ. ಪೂಜಾರಿ ಕೂಡ ಅದನ್ನೇ ಹೇಳ್ತಾರೆ, ತಗೊಂಡೋಗಿ ಇಲ್ಲಿ ಏನು ಇಡ್ಬೇಡಿ ಅಂತ. ಪೂಜೆ ಎಲ್ಲ ಮುಗೀತು, ಈಗ ಮನೆ ಕಡೆ ಹೊರಡ್ತಾ ಇದೀವಿ. ನಿಜವಾಗ್ಲೂ ಇಲ್ಲಿಂದ ಹೋಗಕ್ಕೆ ಮನ್ಸೇ ಇರ್ಲಿಲ್ಲ, ತುಂಬಾನೇ ಮನ್ಸಿಗೆ ಏನೋ ಒಂಥರ ಖುಷಿ ಅನಿಸ್ತಾ ಇತ್ತು. ಬಟ್ ಆದ್ರೂ ಮನೆಗ್ ಬಂದ್ವಿ. ಮನೆಗ್ ಬಂದ್ವಿ ಟಿಫನ್ ಇನ್ನೂ ಸ್ವಲ್ಪ ಲೇಟ್ ಆಗುತ್ತೆ ಅನ್ನಿಸ್ತು. ಸೊ ನನ್ಗೆ ಪ್ರದ್ವಿತಂಗೋಸ್ಕರ ಒಂದ್ ಫ್ರೂಟ್ ಸಲಾಡ್ ಮಾಡ್ತಾ ಇದ್ದೀನಿ. ಮನೆಯಲ್ಲಿ ದಾಳಿಂಬೆ, ಆ ಕರ್ಬೂಜ, ಸಪೋಟ ಮತ್ತೆ ಮಾವಿನ ಹಣ್ಣು ಇಷ್ಟಿತ್ತು. ಸೊ ಈ ನಾಲ್ಕು ತರಹದ ಹಣ್ಣುಗಳನ್ನ ಬಳಸ್ಕೊಂಡು ನಾನಿಲ್ಲಿ ಒಂದ್ ಸಿಂಪಲ್ ಫ್ರೂಟ್ ಸಲಾಡ್ ಮಾಡ್ಕೊಂಡು ನಾನು ಪ್ರದ್ವಿತಾ ಇಬ್ರು ತಿಂತೀವಿ. ಪ್ರದ್ವಿತ್ ಆಲ್ರೆಡಿ ಬಂದ್ ವೇಟ್ ಮಾಡ್ತಿದ್ದಾನೆ, ಅಮ್ಮ ಯಾವಾಗಾಗುತ್ತೆ ಚಾಲಾಡು, ಅಮ್ಮ ಚಾಲಾಡು ಯಾವಾಗಾಗುತ್ತೆ ಅಂತ ಕೇಳ್ತಾ ಇದ್ದಾನೆ. ಸೊ ಅವನಿಗೋಸ್ಕರ ನಾನು ಬೇಗ ಬೇಗ ಮಾಡ್ತಾ ಇದ್ದೀನಿ. ಆ ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಇಲ್ಲಿಗೆ ನನ್ನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಯ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ಮಾಡೋ ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಆ್ಯಂಡ್ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. Thank you. See in the next vlog. Bye.